Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ಯ ನಿನ್ವೆ ಏರ್ಪುರೆನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿ ಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನು ನೀನಿತ ವೀಡಿಯೋ ಶುರು ಮಲ್ತೊಂದುಲ್ಲೆ. ಯಾನ್ ಕುಲು ಒಂದಿತ್ತೆ ದಾದ ವೀಡಿಯೋ ಮಲ್ಪುನ ಬುಡ್ಚ ಅಂದೆ ಅದಕ್ಕೆ ನೀನು ಅಟ್ಲೀಸ್ಟ್ ವೀಡಿಯೋಂಡಲ ಮಲ್ಪುಗ ಅಂದೆ. ದಯಪಂಡ ಎಂಕಲ ಹುಷಾರಿಜ್ಜಿ, ಜ್ವರ ಮಂಡೆ ಪೂರ ಶೆಡ್ತೊಂದೊಂದು ಜಿಪ್ಪುಲೆಕ್ ಇಜ್ಜಿ. ದಯಪಂಡ ಜಿಯಾನಗ್ಲ ಹುಷಾರಿಜ್ಜಿ, ಜಿಯಾನಗ್ಲ ಜ್ವರ ರಾತ್ರಿ ಅದು ಒಟ್ಟಿತ್ತುಂಡು. 3 ಗಂಟೆ ರಾತ್ರಿ ಅನ್ನಾಗ ಪನ್ಪುನೆ ಬುಡ್ಚಿ, ಮಸ್ತ್ ಜೋರು ಜ್ವರ, ಮಂಡೆಡ್ ಪೂರ ಜ್ವರ ಇತ್ತುಂಡು. ಅಂಚ ಸಿರಪ್ ಪೂರ ಕೊರ್ದಿತ್ತೆ, ಐಟ್ ಬುಡ್ದಿತ್ತುಂಡು ರಾತ್ರಿನೇ. ಒಂಜಿ 4 ಗಂಟೆ ಆನಗ ಆಯನ ಜ್ವರ ಬಿಗರ್ದು ಪೂರ ಪೋದು ಜ್ವರ ಬುಡ್ದಿತ್ತುಂಡು. ಐರ್ದ್ ಬೊಕ್ಕ ಯಾನ್ ಕಾಂಡೆ ನಾನು 9 ಗಂಟೆ ಆನಗ ಯಾನ ಚೆತ್ತಿತ್ತ ಆಯನೊಟ್ಟುಡು ಪಂಡ ನಿದ್ರೆ ಮಲ್ತೊಂದು ಇತ್ತಿಜಿ ಯಾನ್. ಆಯ್ಕೆ ಹುಷಾರಿಜ್ಜಿ, ನಿಂಗೆ ನಿದ್ರೆಲ ಬರ್ಪುಜಿ. ಪಂಡ ಕಾಂಡೆದವರ ಆಯ್ ಆಯನ ಜೆಪ್ಪುಡಾದ ಆನಗ 3-4 ಗಂಟೆ ಆತನ. ಆಯನ ಜೆಪ್ಪುಡಾದ ಆನಗ ಎಂಕ್ ಜಿಯನ್ನ ಪೊಪ್ಪ ನಾಷ್ಟೋಗು ರೆಡಿ ಮಲ್ಪೊಡತೆ, ಚಪಾತಿ ರೈಸ್ ಬಾಜಿ ಆ ಪಂದಾನಗ ಪೊರ್ತಾಪುಂಡು. ಅಂಚೆ ಅಂಚೆ ಎತ್ತಿದಿತ್ತಿಜಿ. ಬೊಕ್ಕ 9 ಗಂಟೆನ ಮೇಕ್ ಕೈ ಪಾಡ್ದು ತೂಪೆ, ಮಸ್ತ್ ಜೋರು ಪಂಡ ಮಸ್ತ್ ಜೋರು. ಆಯಗೆ ತಡೆ ತೊಂದ್ರೆ ಆವೊಂದಿತ್ತಿಜಿ ಜ್ವರ, ಆತ್ ಜೋರು ಜ್ವರ, ಮಂಡೆಡ್ಲ ಮೇಟ್ಲ ಪೂರ. ಅಂಚ ಎಂಕ್ ಟೆನ್ಷನ್ ಆವೊಂದಿತ್ತು, ಈನ ಮಲ್ಪುನು ಪಂದ್. ಜಿಯನ್ನ ಪೊಪ್ಪ ಕೇಂಡೇರು ಕುಲ್ಲೋಡ ಪಂದು. ಯಾನ್ ಅಪ್ಪ ಜ್ವರ ಬುಡ್ದಿತ್ತು, ನಾರ್ ಕೆಲ್ಸ ಪೋಪುನ ಟೈಮುಡು ಜ್ವರ ಬುಡ್ದಿತ್ತು, ಐಕ್ ಬೊರ್ಚಿ ಪಂದ್ ಪಂಡೆ. ಪಂಡ ಪೊಕ್ಕಡೆ ಕುಲ್ಲೋಡತ ಪಂದ್. ಐಡ್ದ್ ಬೊಕ್ಕ 9 ಗಂಟೆನ ಪನ್ಪುನ ಬೊರ್ಚಿ, ಎಂಕೆ ಕೈಕಾರ್ ನಡ್ಗರೆ ಶುರು ಆಂಡ್, ಏನ ಮಲ್ಪುನು ಪಂದ್. ಐಡ್ದ್ ಬೊಕ್ಕ ಏನಡ ಇತ್ತನದೆ ಸಿರಪ್ ಅವು ಅವು ಇಟ್ಟು ಕಮ್ಮಿ ಆಯ್ಜಿ ಪಂದ್ ಬೊಕ್ಕ ಪ್ರಿಯಕನ ಕೈರ್ದ್ ಸಿರಪ್ ದೆತ್ತೊಂಬತ್ತೆ. ಮೂಲು ಎಂಕುಲು ಪೋಪುನ ಡಾಕ್ಟರ್ ಮರ್ಪುನೆ ಮಧ್ಯಾಹ್ನ ಬೊಕ್ಕ ಬೇತೆ ಡಾಕ್ಟರ್ ನಡೆ ಪೋರೆಂಗ್ ಪೋಡಿಗೆ ಆಪುಂಡು. ಬೊಕ್ಕ ಪ್ರಿಯಕನ ಕೈರ್ದ್ ಸಿರಪ್ ಪತಂಬತ್ತದು ಕೊರಿಯೆ. ಪಂಡ ನಿಯಾನ್ಲ ಜಿಯಾನ್ಲ ಒಂಜಿ ಪ್ರಾಯದಕುಲತೆ ಅಂಚ. ಐಡ್ದ್ ಬೊಕ್ಕ ಜ್ವರ ಬುಂಡು. ಅಪಗ ಯಾನ್ ಪೋದು ಅಮ್ಮಡ ಬನ್ನಿ, ಅವ್ಲು ಅಮ್ಮಲ್ಲೇರತೆ ಎನ್ನ ಮಾಮಿ, ಇಂಚ ಇಂಚ ಜ್ವರ ಅಂದ್. ಬೊಕ್ಕ ಪಾಪ ಆರ್ಲ ಬತ್ತೆರ್. ಬತ್ತದು ಆಯೆ ಬೆಗರ್ನೆ ಪೂರ ಒರೆಸುದು ಪೂರ ಪತ್ತದು ಪೋಯಿನಿ. ಆರ್ ಇತ್ತೆ ಒಂತೆ ಎಕಡೆ ಪೋಯಿನಿ. ಎಡ್ಡೆ ಆಪುಂಡು ಒಂಜಿ ಏರಾಂಡಲ ಒಂತೆ ಮಲ್ಲಾಕುಲು ಇತ್ತುಂಡ ಎಟ್ಲೀಸ್ಟ್ ನಮಕ್ ಧೈರ್ಯ ಬರ್ಪುಂಡು. ಇಜ್ಜಿಂಡ ಎಂಕ್ ಎಂಕ್ ಕೈಕಾರೆ ನಡ್ಗುನು. ಜಿಯಾನಗಂತೂ ಹುಷಾರಿಜ್ಜಿ ಪಂಡ ಕೈಕಾರೆ ನಡ್ಗುನು. ಎಂಕ್ ಬೊಕ ಈನ ಮಲ್ಪೊಡುಂದು ಇಜ್ಜಿ, ಬುಲ್ಪರ್ನೆ ಬರ್ಪುಂಡು. ಎಂಕಲ ಜ್ವರ ಇತ್ತುಂಡು, ಆಯನ ಪೂರ ಅವಸ್ಥೆ ತೂದು ಎನ್ನ ಎನ್ನ ಓಲ್ ಪೋಂಡುಂದೆ ಗೊತ್ತಾವೊಂದಿಜ್ಜಿ, ಇತ್ತಾವೊಂದುಂಡು ಎಂಕ್ ಒಂಥರ ಸುಸ್ತು ಸುಸ್ತಾವೊಂದುಂಡು. ಅಂಚ ತೂಪುನು ಮಧ್ಯಾಹ್ನ ಮುಟ್ಟ ಜಿಯಾನಲ ಕಮ್ಮಿ ಆಯ್ಜಿ, ಇತ್ತೆ ಕಮ್ಮಿ ಉಂಡು. ಒಲ್ಲ ಕಮ್ಮಿ ಆಯ್ಜಿ ಪಂಡ ಎಂಕಲ ಜಿಯಾನಗ್ಲ ಪೋದು ಮರ್ದ್ ಕನಕ. ಇತ್ತೆ ವೈರಲ್ ಫೀವರ್ ಅತೆ ಮಾತೆರೆಗ್ಲ ನೆಟೆ ಮಸ್ತ್ ಜನಕ್ಲ ಜ್ವರ. ಅಂಚ ಅವೇ ಪನ್ಪುನು ಬರಿಟ್ ಏರಂಡಲ ಇತ್ತುಂಡು ಟೆನ್ಷನ್ ಕಮ್ಮಿ ಆಪುಂಡು ಉಂದು. ದಾಯೆ ಪಂಡ ಎಟ್ಲೀಸ್ಟ್ ಒರ್ತಿ ಒರ್ತಿ ನಮ್ಮ ಸಮಲ್ನೇರ್ದ್ ಏರಂಡಲ ಇತ್ತುಂಡು ಪಂಡ ನಮಕ್ಲ ಧೈರ್ಯ ಆಪುಂಡತೆ. ಅಂಚ ಅಮ್ಮಲಿತ್ತೆ ನಾನು ಒಂತೆ ಬೊಕ್ಕ ಬರ್ಪೆ ಪಂಡೇರು. ಅಂಚ ಯಾನ್ ಆತ್ನೆಟ್ಟ ಒರ ಅರ್ತದ ಪೂರ ದೆತೊನ್ವೆ. ಅಡಿಗೆ ಪೂರ ಆತುಂಡು ಬೇಗನೆ ಮಲ್ತದೆ. ನಿದ್ರೆಲ ಇಜ್ಜತೆ ರಾತ್ರಿ ಇಡೀ ನಿಜ ಇಜ್ಜಿ ಜಿಯಾನರ್ದಾತ್ರ. ಇತ್ತೆಲ ಅಂಚೆನೆ ಕಣ್ಣು ಮೊನೆ ತುಲೆ ಇಂಚ ಆದ್ ಪೋತುಂಡು. ಇತ್ತೊಂತೆ ರೆಸ್ಟ್ ಮಲ್ಪೊಡು ಎಂಕಲ. ಒಂಜಿ ಗುಣ ಆನಗ ಒಂಜಿ ಸುರು ಆಪುಂಡು. ಇತ್ತೆ ಜ್ವರ ಕಮ್ಮಿ ಆಂಡ್ ಇತ್ತೆ ತೆಮ್ಮಲತ್ತೊಂದುಲ್ಲೆ. ಇತ್ತೆ ತೂವೊಡು ಒಂತೆ ಬೆಡ್ಡ್ ಜಪ್ಪರ ಪನೊಡು ಉಂದು. ಈ ಕಡೆ ಎಂಕೆ ತೂದು ಮಂಡೆ ಬೆಚ್ಚ ಆದ್ ಪೋತುಂಡು ಈನ ಮಲ್ಪೊಡುಂದು ಗೊತ್ತಾಂಡ್ ಇತ್ತೆ. ಪಂಡ ಚೂರು ಕೇನುಜೆ ಪೋದು ಫ್ರಿಜ್ಜಿಡ್ ಚಾಕ್ಲೇಟ್ ದೆತ್ತ್ ತಿನ್ಪುನು, ಚಪ್ಪೆ ನೀರು ಪರ್ಪುನು, ಬೆಚ್ಚ ನೀರು ಐನ ರಡ್ಡ್ ರಡ್ಡ್ ಕುಪ್ಪಿಡ್ ಜಿಂಜ ದೀಂಡಲ ಪೋಯ್.
ಪ್ರಿಯಕ್ಕ ನಲ್ತದ ಸಾಂಬ್ರ ಬಳ್ಳಿ ಉಂಡತೆ ಅವು ಪತಂಬತ್ತೆ ಇಂದುಲ ಎಡ್ಡೆ ಆಯ್ತು. ಊರು ಪೂರ ಮಂಡೆ ಪಾಡೊಂದಿತ್ತೇರು ಅಂಚ ಅಮ್ಮ ಪಾಡೊಂದಿತ್ತೇರು ಜಿಯಾನ ಜ್ವರ ಬತ್ತಿ ಕೂಡ್ಲೆ ಶೀತ ಪೂರ ಆಪುನತೆ ಆ ಟೈಮುಡು. ಅಂಚ ಉಂದೆನ್ ಪತೊಂಬತ್ತೆ. ಈ ಜನ ತುಲೆ ನಾ ಏತ್ ನಾಟಕ ಮಲ್ಪೆ ಪಂಡ ಉಂದೇನು ಒಂತೆ ಪೂಜೆ ಪೂಜೆ ಜಪುಡದೆ ಉಂದೆತ್ತ ರಸ ಚೂರು ಬಾಯಿಗೆ ಪಾಡ್ಕೊಂಡು ಅವು ಪೂರ ಬೊರ್ಚಾಯ್ ಮೂಸು ಬಂಡ ಮೂಸರ್ಲ ಆಪುಜಿ ಪರಿಮಳ ದೆತ್ತೊನೆ ಇತ್ತ ಅಲ್ಲೇ ಪುಟ್ಟುಂಡು. ಇದು ಜ್ವರ ಬೈದೇನೆ ಚಿಪ್ಸ್ ಬೋಡಿಗೆ ಆಯ್ತು ಮೂಸೋಡಿಗೆ ಒಂದೇನು ಬಾಬಾ ಪರಿಮಳ ಈತಿ ಜ್ವರ ತೊಟ್ಟೊಡ್ಲೆ ಚಿಪ್ಸ್ ಎಕಡೆ ಕಣ್ಣು ಪೂರ ಬುಲಾರ ಆಪೇತಿ ಜಾಯಗ್ ಎಂಚ ಆಗ ಆಯ್ಕೆ ಬುರ್ಚಿಗ ನಾನು ಯಾನ ಅಂದಲ್ಲ ನೆತ್ತ ಪರಿಮಳ ದೆತ್ತೊಂದು ಎಂಕ್ಲ ಶೀತ ಆತಂಡು ಶೀತ ಆದಿನ ಸ್ವರಲ ಚೇಂಜ್ ಆತಂಡು. ಅಂಚ ಅರ್ತದು ಒರೆಸುದು ಪೂರ ಆಂಡ್ ನನ್ನ 14:30 ಗಂಟೆ ಆಂಡ್. ಇನ್ನು ಬೇಗ ವನಸ್ ಮಲ್ಪೊಡು ದಾಯೆ ಪಂಡ ಬಂಜಿ ದಾಲ ಇಜ್ಜಿ ಒಂಜಿ ಲೋಟ ಚಾ ಮಾತ್ರ ಉಂಡು. ಅಂಚ ಆಹಾ ಪರಿಮಳ ಏತುಂಡು ಊರುಡು ಹೆಚ್ಚ ಉಂದು ನಮ್ಮ ಆಯ್ಕ್ ಮಂಡೆ ಪಾಡೊಂದಿತ್ತೇನು ಪಂಡ ಶೀತಪುರ ಮಂಡೆ ಜತ್ತು ಪೋಪು ಜತೆ ಮಂಡೆ ಪೂರ ಜೋಕ್ಲೆ ದುನ್ನೆ ಪುನತೆ ಐಕೋಸ್ಕರ. ಇತ್ತೆ ಜ್ವರ ಬುಂಡು ದೇವ್ರ ದಯಟು. ವಿಕ್ಸ್ಲ ಪೂಜಾರ ಬುಡ್ಪೂಜೆ ಜೋಕುಲ್ಲ ವಿಕ್ಸ್ ಬರ್ಪುಂಡತ ಇಲ್ಲ ಪೂಜಾರ ಬುಡ್ಪೂಜೆ ತುಲು ಇಂಚೆ ಇಲ್ಲಾಟಿ ಜಪ್ಪರ ವಲ್ಲಿ ಬಂಡೆ ಸೋಪೊಡಿ ಇಪ್ಪೊಡು ಅತನ ಬೆಡ್ ಇಪ್ಪೊಡು ತಿರ್ತು ಜತ್ತಂಡ ಪೆಟ್ಟು ಪಾಡುವೆ ಅಂದ ಐಕ್ ಸೋಪೊಡು ಜತೋನು ತಿರ್ತು ಜತ್ತಂಡ ಇನ ಅಲ್ಪುನು ಲಾಗ ಶುರು ಆಪುಂಡು. ಲಾಗ ಮಲ್ಪರ ಶುರು ಮಲ್ತಂಡ ಬೊಕ ಕೂಡ ಜ್ವರ ಶುರು ಆಪುಂಡತೆ. ಅಂಚ ಐಕೋಸ್ಕರ ಏನ ಮೊಬೈಲ್ ಬಾಕ್ಸ್ ಬಾಕ್ಸ್ ಬರೊಂದುಂಡು ದಾದ ನೀರೇ ಗೊತ್ತು. ಅಂಚ ನಾನು ಯಾನೊಂಜಿ ವನಸ್ ಮಲ್ಪೆ.
ಏನಲ್ಲ ತಿಂದ್ರನೆ ಮನಸ್ಸಾಪುಜಿ. ಯಾನ್ ಇನ್ನೊಂದೆಲ್ಲ ಬೀಟ್ರೂಟ ಕಶ್ಪು ಉಂಡು, ಬೀಟ್ರೂಟ ಕಶ್ಪು ಬುರ್ಚೆಂಕ್ ಒಂಜಿ ಶೋಕುದ ಟೊಮೆಟೊದ ಉಪ್ಪುಂಚಿ ಮಲ್ಪುಗ ಅಂದ್. ಅವನ್ ಎಡ್ಡೆ ಆಪುಂಡು, ರುಚಿ ಆಪುಂಡು ಅಂಚ. ಟೊಮೆಟೊದ ಉಪ್ಪುಂಚಿಗ್ ಬೋಡಾಯಿನ ಸಾಮಾನು ಒಂಜಿ ಕಾಯಿ ಮುಂಚಿ, ರಡ್ಡ್ ಟೊಮೆಟೊ ದೆತ್ತೊಂಡೆ. ಜಿಯಾನಗ್ಲ ನಿತ್ಯ ವನಸ್ ಕೊರ್ಪೆ ಪಂದ್. ನಾನು ಒಂಚೂರು ಉಪ್ಪು ಪಾಡುವೆ ನಿಕ್ಕ್. ಐನ್ ಎಡ್ಡೆ ಸ್ಮ್ಯಾಶ್ ಮಲ್ಪೊಡು ಕೈಟ್, ಟೇಸ್ಟಿ ಆಪುಂಡು. ಯಾನ್ ನೆನೆ ಎಡ್ಡೆ ಪುಂಚಿದ್ ಐಡ್ದ್ ಬೊಕ್ಕ ತಿಕ್ಕುವೆ ನಿಕ್ಲೆ. ತೂಲೆ, ಉಪ್ಪು ಮುಂಚಿ ರೆಡಿ. ನನ ಉಂದೆನ್ ಗಂಜಿ ಮೈತೊಂಡಾಂಡ್. ಉಪ್ಪು ಮುಂಚಿ ರೆಡಿ ಆಂಡ್ ತೂಲೆ. ಉಂದು ನನ್ನ ಗಂಜಿ ಮೈತೊಂದು ಉಂಡ ಆ ಕಚ್ಪುಲ ಬೊರ್ಚಿ, ಆತ್ ರುಚಿ ಆಪುಂಡು. ಅಂಚಲ ಜ್ವರ ಬತ್ತ್ ಇಪ್ಪುಂಡತೆ, ಬಾಯಿಗ್ ಪೂರ ಚಪ್ಪೆ ಆಪುಂಡು, ದಾಲ ಸೇರುಜಿ. ಆ ಟೈಮುಡು ಇಂಚ ಮಲ್ತ್ ತಿನೊಡು. ಇತ್ತೆ ಜಿಯಾನಗ್ಲ ಎಂಕಲ ಆತ್ ಮಲ್ತ್ ದೀಯೆ, ಒಟ್ಟಿಗೆ ಉನ್ಕ ಪಂದ್. ಬಡವಲ ಜೋರಾವೊಂದುಂಡು ಅಂಚ. ತೂಲೆ, ಇಂಚನ ಉಪ್ಪು ಪಾಡೊಡು, ಟೇಸ್ಟ್ ಆಪುಂಡು ತಿನ್ರೆ. ಕಾಯಿ ಮುಂಚಿ ಮಾತ್ರ ಖಾರ ಬೋಡ್ತಿನಕ್ಲೆಗ್ ಖಾರ ಮಲ್ಪೊಡು. ಯಾನ್ ಹೆಚ್ಚ ಖಾರ ಮಲ್ಜಿ, ಜಿಯಾನಗ್ಲ ಕೊರೊಂದುಲ್ಲೆ ಐಕ್ಕೋಸ್ಕರ. ಬರಿಟೊಂಜಿ ಉಪ್ಪಡಿತ್ತಿದಂಡ ಬೊಕ್ಕಲ ಎಡ್ಡೆ ಆತು. ಯಾನ್ ಉಪ್ಪಡ್ ಕನತಿತ್ತಿನ ಖಾಲಿ ಆತಂಡ್. ಅಂಚ ಖಾಲಿನಿ ಉಪ್ಪುಂಚಿ ಯಾನ್ಲ ಉನ್ಪೆ, ಜಿಯಾನಗ್ಲ ಕೊರ್ಪೆ. ಇಂಚ ಈ ಜನದಲ್ಲಿ ಇತ್ತೆ ಒಂಚೂರು ಪಿಂಕ್ ಅನ್ ಲಕ್ಕಂಡು. ಇತ್ತೆ ಶುರು ಮಲ್ತೆ ನಾವು ಒಂದು ನಾಡ್ರ ಅಂಚ. ಆ ಫ್ರೆಂಡ್ಸ್, ನಾನು ವನಸಾದು ತೂಕ. ಓ ಚಾಕ್ಲೇಟ್ ತಿಂದಂಡ ಪಪ್ಪ ಬೈಯಡ್ ಇಂಜೆಕ್ಷನ್ ಕೊಡ್ತೇವೆ. ತುಲೆ, ಈತ ಜ್ವರ ಬತ್ತಂಡು. ಚಾಕ್ಲೇಟ್ ಇಜ್ಜಿ. ಚಾಕ್ಲೇಟ್ ತಿಂದಿತ್ತೆ ಡಾಕ್ಟರ್ ಬರ್ಪೇರಿಗೆ ಇಂಜೆಕ್ಷನ್ ಕೊರ್ರ. ಜ್ವರ ಪೂರ ಗುಣ ಬೊಕ್ಕಾಗೆ ಚಾಕ್ಲೇಟ್. ಆ ಫ್ರೆಂಡ್ಸ್, ನಾನು ಏನು ಬೊಕ್ಕ ತಿಕ್ವೆ. ಚಿನ್ನ ವನಸ್ ಮಲ್ಪುಜೆ, ಅಂಚನೆ ಮಲ್ಪೆ ಐಕ್ಕೋಸ್ಕರ. ಕೋಡೆದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದುಲ್ಲೆ. ಯಾನ್ ಇನ್ನೇ ವೀಡಿಯೋ ಮಲ್ಪುಜಿ ಬುರ್ಚಿ ಪಂದೆ, ಆಂಡ ಮಲ್ತಿತ್ತಿನ ವೀಡಿಯೋ ಉಂಡತೆ. ಅಂಚ ಯಾನ್ ಇನ್ನೇ ಕಂಟಿನ್ಯೂ ಮಲ್ಪುಗ ಪಂದ್. ನೀರ್ಲ ಚಾಲ್ ಮಲ್ತ್ ದೀತೆ. ನೀರು ಜಿಂಜರ್ ಟೈಮ್ ಉಂಡು, ಆತ್ನೆಟ ವೀಡಿಯೋ ಮಲ್ತ್ ಮುಗಿಪುಗ ಅಂದ್. ಕೋಡವೆ ಮಧ್ಯಾಹ್ನ ಎಂಕುಲು ಉಪ್ಪುಂಚಿಡ್ ವನಸ್ ಮಲ್ಪುನ ವೀಡಿಯೋ ಮಲ್ತಿತ್ತೆ. ಐರ್ದ್ ಬೊಕ್ಕ ಸಿರಪ್ ಕೊರ್ದು ಜಿಯಾನನ್ ಜೆಪುಡಾಯ ಪಂಡತೆ, ಜಿಯಾನ ಜ್ವರಲ ಕಮ್ಮಿ ಆಂಡಿತ್ತೆ ಪಂದ್. ಬಯ್ಯಡ್ ಜೆತ್ತುದು ಲಕ್ಕಿ ಬೊಕ್ಕ ಜಿಯಾನಗ್ ಈ ಪೊರ್ತೆ ಅವು ಕುಡ ಚ ಜ್ವರ ಶುರು ಆಂಡ್. ಜ್ವರ ಎಂಚ ಶುರು ಆಂಡ್ ಪಂಡ ಮಂಡೆ ಮುಟ್ಟರ ಆವೊಂದಿತ್ತಿಜಿ, ಮಂಡೆ ಆವಡ್ ಮೆಯ್ ಆವಡ್ ಮುಟ್ಟರ ಆವೊಂದಿತ್ತಿಜಿ, ಆತ್ ಜೋರು ಜ್ವರ. ಲಕ್ಕುದು ಬುಲ್ತೊಂದಿತ್ತೆ, ಮಸ್ತ್ ಬುಲ್ತೊಂದಿತ್ತೆ. ಮಮ್ಮಿ ನೆಟ ಪೂರ ಬೇನೆ ಆಪುಂಡು ಬೇನೆ ಆಪುಂಡು ಪಂದ್. ಅಂಚ ಆಯನ್ ಬೊಕ್ಕ ಆಯೆ ಕುಲ್ಲರಂತ ಕೇನೊಂದಿತ್ತಿಜೆ, ಬುಲ್ತೊಂದು. ಯಾನ್ ಒರ ಉಲಾಯಿ ಪೋಪುನು ಪತೊಂದು ಒರ ಪಿದಾಯಿ ಬರ್ಪುನು, ಒರ ಉಲಾಯಿ ಪೋಪುನು, ಅಂಚನೆ ಮಲ್ತೊಂದಿತ್ತೆ. ಬೊಕ್ಕ ಜಿಯನ್ನ ಪೊಪ್ಪಲ ಫೋನ್ ಮಲ್ತೇರು, ಯಾನ್ ಬೇಗ ಬರ್ಪೆ ಮಲ್ತ್ ಪೋಯಿ ಬೊಕ್ಕ ಅಂದ್. ಎಂಕ್ ಒತ್ತಿಗಾತ್ ಗೊತ್ತುಜಿ ಹಾಸ್ಪಿಟಲ್ ಪೂರ ಪೋದು. ಅಂಚ ಆರ್ ಬನ್ನೆಟ ಕಾಪೊಡಂಡತೆ. ಅಂಚ
ಆಯನ ಜ್ವರತ ಟೆನ್ಷನ್ ದಾದನ ಪಂಡ ಪೋಡಿಗೆ ಅದೇ ಪೋಂಡತೆ ಬಯ್ಯಾನಾಗ ಎಂಕ್ ಆಯಂಚ ಬುಲ್ಪುನಾಗ ಜೋಕುಲು ಜ್ವರ ಬತ್ತನ ಬುಲ್ತಿ ಜನ ಆತು ನಮಕ್ ಮಂಡೆ ಬೆಚ್ಚ ಆಪುಜಿ. ಅಕುಲು ಬೊಕ ಬುಲ್ಪರೆ ಶುರು ಮಲ್ತೇರ್ನ ಬೊಕ್ಕ ಪನ್ಪುನೆ ಬೊರ್ಚಿ, ಮಸ್ತ್ ಟೆನ್ಷನ್ ಆಪುನತೆ. ಆಯನ್ ತೂದು ಟೆನ್ಷನ್ ದಾನ್ನ ಎಂಕ್ಲ ಕೂಡ ಎಂಕ್ಲ ಜ್ವರ ಶುರು ಆಂಡ್. ಎಂಕ್ ಪಂಡ ತಾಕತ್ತೆ ಇಜ್ಜಿ ಅಂಚ ಅಂದ ಒಂದಿತ್ತು ನೆನಡ. ಅಂಚ ರಡ್ಡ್ ಜನಲ ಹುಷಾರಿಜ್ಜನ್ಲೆ ಕನೆ ಆದಿತ್ತ. ಅದು ಎಂಚಲ ಜಿಯನ್ನ ಪೊಪ್ಪ ಬನ್ನೆಟ್ಟ ಸಮಲಿಯಾನ. ಬೊಕ್ಕ ಜಿಯನ್ನ ಪೊಪ್ಪ ಬತ್ತದು ಮರ್ದಲೆ ತೊಂಪೋಯೆರ್ ಎಂಕ್ಲೆನ್ ರಡ್ಡ್ ಜನಲ. ಒಂತ ರಾತ್ರೆ ಗುಣ ಆದಿತ್ತುಡು. ಹಾಸ್ಪಿಟಲ್ ಪೋನಾಗಲ ಅಂಚೆನೆ ಜ್ವರ ಮಂಡೆಡ್ ಅಂಚೆನೆ ಇತ್ತುಂಡು ಜಿಯನ್ನ. ಐರ್ದ್ ಬೊಕ್ಕ ಅವ್ಲು ಮರ್ದ್ ಕೊರಿಯೆರ್, ಎಂಕ್ ಬತ್ತುದು ಕೊರಿಯೆ. ವನಸ್ಲ ಇಚ್ಚ ಮಲ್ಜಿ, ಒಂಚೂರೆ ಮಲ್ತೆ. ಡಾಕ್ಟರ್ ಪಂಡೆರ್ ಮಲ್ಲೆಜಿ ಕೊರ್ದು ಬುಡ್ಲೆ, ಜೋರು ಜ್ವರ ಉಂಡಾತ. ರಾತ್ರಿ ಇಂಚ ಇಡೀಕ ಜ್ವರ ಇತ್ತಿಜಿ, ತೂವೊಂದಿತ್ತೆ ಜ್ವರ ಇತ್ತಿಜಿ. ಆಂಡ ಕಾಂಡೆ ಲಕ್ಕದು ಒರ್ಮ ಗಂಟೆ ಆನಗ ಇನಿ ಕೂಡ ತೂಪೆ ಮಮ್ಮಿಯನ್ನ ಬೆಚ್ಚ ಆಪುಂಡು ಕೈಕಾರ್ ಪನೊಂದುಲ್ಲೆ. ಬೊಕ್ಕ ಕೂಡ ತೂನಗ ಕೂಡ ಅಂಚನೆ ಜ್ವರ ಇತ್ತುಂಡು. ಬೊಕ್ಕ ಕೂಡ ಮರ್ದ್ ಕೊರಿಯೆ. ಪಂಡ ರಾತ್ರೆ ಒರನೆ ಕೊರ್ತುನತೆ ಅಂಚಾದ ಅನ್ನ. ಇತ್ತೆದ ಜ್ವರ ಅಂತೂ ಮಸ್ತ್ ಡೇಂಜರ್, ಏಪ ಬರ್ಪುಂಡು ಏಪ ಏನ ಅಂದ್ ಗೊತ್ತಾಪುಜಿ. ಅವ್ಲ ಜಿಯಾನಗ್ ಮಂಡೆಗೆ ಬರ್ಪುಂಡು, ಅವೇ ಎಂಕ್ ಮಲ್ಲ ಟೆನ್ಷನ್. ಜ್ವರ ಏಪಲ ಮಂಡೆ ಬರ್ರ ಬಲ್ಲಿಗೆ ಅತೆ, ಜೋಕ್ಲೆಗ್ ಆವಡ್ ಮಲ್ಲಕ್ಲೆಗ್. ಜಿಯಾನಗ್ ಮಂಡೆಗೆ ಜ್ವರ ಬರ್ಪುಂಡು. ಅವ್ಲ ಇಂಚ ಬರೊಂದಿತ್ತಿಜಿ ಏಪಲ ಇಂಚ ಈತ್ ಜ್ವರ ಆಯ್ಗ್ ಮಂಡೆಗೆ ಏರೊಂದಿತ್ತಿಜಿ. ಒಲ ಬತ್ತಂಡ ಒಂಚೂರು ಫಸ್ಟ್ ದಾನಿ ಬತ್ತಿತ್ತಂಡ ಮಂಡೆಗೆ ಒಂತೆ ಚರೆಪೆಂಡು ಬೊಕ ಕಮ್ಮಿ ಆವೊಂದಿತ್ತುಂಡು. ಉಂದು ಏಪ ಜ್ವರ ಶುರು ಆವಡ್ ಅವ್ಲ ಇಡೀ ದಿನ ಅಂದ್ ಇಪ್ಪೆದಿಜಿ, ಸಿರಪ್ ಕೊರ್ಪತೆ ಅಪ ಕಮ್ಮಿ ಆಪುಂಡು. ಐರ್ದ್ ಒಂಜಿ 4 ಗಂಟೆ ಬುಡ್ದಾನಗ ಕೂಡ ಮಂಡೆಡ್ ಮೈಟ್ ಪೂರ ಜ್ವರ ಅಂದೆ ಲೆಕ್ಕ. ಅಂಚ ಎಂಕ್ ಮಂಡೆ ಪೂರ ಹಾಳಾದ್ ಪೋದಿತ್ತುಂಡು. ಇತ್ತೊಂತೆ ಲಕ್ಕೆ ಲಕ್ಕದೆ ಪಂಡ ಎಚ್ಚರಿಗೆ ಉಂಡು ಜೆತ್ತೊಂದೆ. ಯಾನ್ ಎನ್ನೊಂದುಲ್ಲೆ ಚಾ ಒಂಚೂರು ಬೆಚ್ಚ ಬೆಚ್ಚ ಕೊರ್ಕ, ನೆಟೆ ಮುಗಾಲು ಬರ್ಸ ಒಂತ ಚಿಮ ಚಿಮ ಉಂಡತೆ, ಚಾಲ ಬಿಸ್ಕೆಟ್ಲ ಕೊರ್ಕ ಬಂದೆ. ಯಾನ್ ಏಪಲ ಚಾ ಕೊರ್ಪುಜಿ, ಏಪ ಕೊರ ಕೇಂಡೆಂಡ ಕೊರ್ಪುನು. ಇನಿ ಪೇರ್ ಬೊರ್ಚಿ ಬಂಡೆ ಕಡ್ಲೆ ಪೇರ್ ಒಂಚೂರು ಪರಿಯೆ ಬೊಕ್ಕ ಬೊರ್ಚಿ ಬಂಡೆ, ಅಂಚ ಒಂಚೂರು ಚಾಲ ಬಿಸ್ಕೆಟ್ಲ ಕೊರ್ಕ ಅಂದ. ಸ್ಕೂಲ್ ಇಜ್ಜಿನಿ, ಕೋಡಲ ಇಜ್ಜಿ, ಇನಿಲ ಇಜ್ಜಿ, ಟ್ಯೂಷನ್ಲ ಇಜ್ಜಿ. ಅಂಚ ಎಲ್ಲೆ ನನ ಕಡಪುರಡ್ ಆಪುಂಡು, ಇಜ್ಜಿಂಡ ಅಕ್ಲೆ ಸರ್ಟಿಫಿಕೇಟ್ ಕೊರೊಡಾಪುಂಡು ಸ್ಕೂಲು ಅಂಚ ಏನಂದ್ ಗೊತ್ತುಜಿ. ದೇವ್ರ ದಯಟ್ ಒಂಜಿ ಇನಿ ಪೂರ ಗುಣ ಆಡಾತೆ. ಅಂತ ಪೋಡಿಗೆ ಕುಲ್ಲಾದ್ ಪುಡಿಯೆ ಮಸ್ತ್ ಪೋಡಿಗೆ ಆವೊಂದಿತ್ತುಂಡು. ಜಿಯನ ಪೊಪ್ಪಲಾತೆ ಅರೆಗ್ಲ ಕುಲ್ಲು ಲೆಕ್ಕ ಇಜ್ಜಿ, ಕುಲ್ಲೊಡಗೆ ಎಂಡೆರ್ ಅಪಗ ಇಪ್ಪುಜತೆ ಜ್ವರ ಪೊಕ್ಕಡೆ ದಾಯೆ ಪಂದ್ ಯಾನ್ಲ ಬೊಡ್ಚಿದ್. ಬೊಕ್ಕ ಆಯಗ್ ಜ್ವರ ಶುರು ಆನಗ ಕೈಕಾರ್ ಪೂರ ನಡ್ಗರೆ ಶುರು ಆಪುಂಡು. ಅಂಚ ಅಂಚ ಆ ಫ್ರೆಂಡ್ಸ್ ಇನಿತ ಎಲ್ಲೆ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಇತ್ತೆ ಪಜೆರ್ದ್ ಲಕ್ಕದ್ ಬೆಡ್ ಜೆತ್ತಿತ್ತೆ, ಜೆಪ್ಪಡಾದಿತ್ತ ಇಟ್ಟು ಬೆಚ್ಚ ಪಂದ್ ಪಜೆಟ್ ಜೆಪ್ಪಡೆ ಅಲ್ತ್ ಜತ್ತ್ ನಿಲಾಕ್ ಪೋ ಜೆತ್ತೆ. ಇಂಚ ನನ ಚಿಮ್ಮ ಇತ್ತೊಂಡ ಅದಕ್ಕೋಸ್ಕರ ನನ್ನ ಲಕ್ಕೆ ಕೂಡ ಮಿತ್ತ್ ಜೆಪ್ಪಡಾವೆ ಪಂದ್. ಇನಿತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ದಾಲ ತೀರುಜಿ ಅಲ್ಪ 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 ಪೋದು ಜೆತೊನು. ಇನಿತ ಎಲ್ಯ ವೀಡಿಯೋ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ಕುವೆ. ಒಂಜಿ ವೇಳೆ ವೀಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.